ಬೇಕು. ಸಿ ಐ ಟಿ ಯು ಜಿಂದಾಬಾದ್, ಸಿ ಐ ಟಿ ಯು ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಅಂಗನವಾಡಿ ನೌಕರರ ಸಂಘಕ್ಕೆ, ಅಂಗನವಾಡಿ ನೌಕರರ ಸಂಘಕ್ಕೆ. ಸಿ ಐ ಟಿ ಯು ಜಿಂದಾಬಾದ್, ಸಿ ಐ ಟಿ ಯು ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಅಂಗನವಾಡಿ ನೌಕರರ ಸಂಘಕ್ಕೆ, ಅಂಗನವಾಡಿ ನೌಕರರ ಸಂಘಕ್ಕೆ.
ಹೇಳ್ರಿ.
ಮಾತಾಡಿರಿ.
ಹಾಂ ಹಾಂ ಕೈ ಬಿಡ್ರಿ, ಕೈ ಬಿಡ್ರಿ.
ನಾವು ಅಂಗನವಾಡಿ ಕಾರ್ಯ ಇಲ್ಲಿ ಇವತ್ತಿನ ದಿವಸ ಅಂಗನವಾಡಿ ಕಾರ್ಯಕರ್ತರು ನಮ್ಗೆ ಬಿ ಎಲ್ ಕೆಲ್ಸಕ್ಕೆ ಹಾಕ್ಯಾರ. ನಾವು ಡಿ ಸಿ ಅವ್ರಿಗೆ ಮನವಿ ಕೊಡ್ಲಿಕ್ಕೆ ಬಂದೀವಿ. ಇದ್ರೊಳಗೆ ಮುಖ್ಯವಾಗಿ ಏನಂದ್ರೆ ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಂದದ. ಆ ಯೋಜನೆ ಒಳಗೆ ನಮಗೆ ಪೋಷಣ್ ಟ್ರ್ಯಾಕರ್ ಅಂತ ಹೇಳಿ ಕೆಲಸ ಮಾಡ್ಲಿಕ್ಕೆ ಹಚ್ಚಾರ. ಈಗ ಏನದ, ಏಳೆಂಟು ವರ್ಷ ಆಯ್ತು ನಾವು ಬಿ ಎಲ್ ಸರ್ವೆ ಮಾಡ್ಕೋತೆ ಬಂದೀವಿ. ಆದ್ರೆ ಈಗ ಭಾಳ ಒತ್ತಡ ಆಗ್ಯದ. ಪೋಷಣ್ ಟ್ರ್ಯಾಕರ್ ಅಂದ್ರೆ ಗರ್ಭಿಣಿ, ಬಾಣಂತಿ, ಆರಿಂದ ಮೂರು ವರ್ಷದ ಮಕ್ಕಳು ಎಲ್ಲ ಫೋಟೋ ವ್ಯಾಲ್ಯೂ ಮಾಡಬೇಕು, ಪೋಷಣ್ ಟ್ರ್ಯಾಕರ್ ಒಳಗೆ ಹಾಕಬೇಕು, ಆಮೇಲೆ ಕೆ ವೈ ಸಿ ಮಾಡಬೇಕು, ಅವ್ರಿಗೆ ಮನೆ ಫುಡ್ ಕೊಡಬೇಕು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಒಬ್ಬ ಇಲ್ಲಿ ಲೋಕಲ್ ಆಗಲಿ ಎಲ್ಲ ನಮ್ಮ ಇಡೀ ಜಿ ಬಿಜಾಪುರ ಜಿಲ್ಲಾದಾಗೆ ಕೆಲವೊಂದು ಸೀಟುಗಳು ಖಾಲಿ ಅವ, ಹೆಲ್ಪರ್ಗಳೇ ಇಲ್ಲ, ಇನ್ನೂವರೆಗೆ ಅವರು ಬಂದಿಲ್ಲ. ಹೀಗಾಗಿ ಒಳಗೆ ಅಂಗನವಾಡಿ ಕಾರ್ಯಕರ್ತನೇ ಈ ಕಡೆ ಬಿ ಎಲ್ ಒ ಸರ್ವೇನು ಮಾಡಬೇಕು, ಅಂಗನವಾಡಿನೂ ನಡ್ಸ್ಕೊಂಡು ಹೋಗ್ಬೇಕು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಆಮೇಲೆ ಏನದ ವರ್ಕರ್ ಕೆ ಹೆಲ್ಪರ್ ಕೆಲಸನೂ ಮಾಡಬೇಕು. ಮುಂಜಾನೆ ಹೋಗೋಣ ಕಸ ಹುಡ್ಬೇಕು, ನೀರು ತರಬೇಕು, ಹುಡುಗರು ಕರ್ಕೊಂಬರ್ಬೇಕು, ಶಾಲಾ ಶಿಕ್ಷಣ ಮಾಡಬೇಕು, ಎಲ್ಲನೂ ಮಾಡಿ ನಾವು ಬಿ ಎಲ್ ಒ ಸರ್ವೆ ಮಾಡಬೇಕು. ಆದ್ರೆ ಒಂದು ಸರ್ಕಾರದ ಆದೇಶ ಈಗ ಏನದ, ಸಿ ಗ್ರೇಡ್ ಅಥವಾ ಡಿ ಗ್ರೇಡ್ದವ್ರಿಗೆ ಕೊಡ್ಬೇಕಂತದ. ನಾವೇನು ಸಿನೂ ಅಲ್ಲ, ಡಿನೂ ಅಲ್ಲ, ಕಾರ್ಮಿಕರು ಅಲ್ಲ, ನಾವು ಗೌರವ ಕಾರ್ಯಕರ್ತರು. ಹಿಂಗಾಗಿ ನಮ್ಗಿದು ಬಿ ಎಲ್ ಒ ಸರ್ವೆದು ಕೆಲಸ ಭಾಳ ಒತ್ತಡ ಆಗ್ಯದ, ಅಂಗನವಾಡಿ ಕೆಲಸನೇ ಒತ್ತಡ ಆಗ್ಯದ. ನಮಗೆ ಬಿ ಎಲ್ ಒ ಸರ್ವೇದಿಂದ ನಮಗೆ ಮುಕ್ತ ಮಾಡ್ಬೇಕಂತ ಹೇಳಿ ವಿನಂತಿ ಪೂರ್ವಕವಾಗಿ ನಾ ಸರ್ಕಾರಕ್ಕೂ ಕೇಳ್ಕೊತೀನಿ, ಎಲ್ಲರ ಪರವಾಗಿ ಕೇಳ್ಕೊತೀನಿ, ಇಲ್ಲಿ ಬಂದಂಥ ಎಲ್ಲ ನಮ್ಮ ಅಂಗನವಾಡಿ ಅಕ್ಕ ತಂಗಿಯರ ಪರವಾಗಿ ಕೇಳ್ಕೊತೀನಿ. ಬಿ ಎಲ್ ಒ ಸರ್ವೇದಿಂದ ನಮಗೆ ಮುಕ್ತ ಮಾಡ್ಬೇಕಂತ ಹೇಳಿ ಮಾಡ್ತಾರನ್ನೋ ಭರವಸೆದಿಂದ ಇವತ್ತು ಮನವಿ ಪತ್ರ ಕೊಟ್ಟಿವಿ. ಈಗ ಅವ್ರು ಏನಾರ ತನಿಖೆ ಮಾಡಿ ಈಗಾಗಲೇ ಆಲ್ರೆಡಿ ಸಿಂಧಿ ಒಳಗೆ ಎಲ್ಲ ಅಂಗನವಾಡಿಯವ್ರು ತೆಗೆದು ಶಿಕ್ಷಕರಿಗೆ ಹಾಕ್ಯಾರ.
ಆದ್ರೆ ಇಲ್ಲೇ ಏನಂತಾರ ನಮ್ಮ ಸಾಹೇಬ್ರು, ನೋಡು ನೀವು ಸರ್ಕಾರಕ್ಕೆ ಕಳಿಸ್ತೀನಿ, ಸರ್ಕಾರದ ಒಂದು ಪತ್ರ ಬಂದದ, ಏನು ಸಿ ಅಥವಾ ಗ್ರಿ ಡಿ ಗ್ರೇಡ್ದವ್ರಿಗೆ ಹಾಕ್ಬೇಕಂತೇಳಿ. ಅದನ್ನ ಏನದ ಅದ್ರ ಅನುಸಾರವಾಗಿ ಉಲ್ಲೇಖದ ಪತ್ರದ ಅನುಸಾರವಾಗಿ ನಮ್ಮ ಬಿಜಾಪುರ ಜಿಲ್ಲೆದ್ದು ಅಂಗನವಾಡಿ ಕಾರ್ಯಕರ್ತರಿಗೆ ಬಿ ಎಲ್ ಒದಿಂದ ಮುಕ್ತಗೊಳಿಸ್ಬೇಕಂತೇಳಿ ನಾನು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರ ಸಂಘದ ಜಿಲ್ಲಾಧ್ಯಕ್ಷ ಸುನಂದ ನಾಯಕ ನಮ್ಮ ಎಲ್ಲ ಅಂಗನವಾಡಿ ಅಕ್ಕ ತಂಗಿಯರ ಪರವಾಗಿ ಮಾತಾಡ್ಲಿಕತ್ತೀನಿ.
ಇವತ್ತಿನ ದಿವಸ ಡಿ ಸಿ ಅವರಿಗೆ ಮನವಿ ಕೊಡುವ ಕಾರಣವೇನೆಂದರೆ, ಇಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಅವರಿಗೆ ಕೆಲಸದ ಒತ್ತಡ ಹೆಚ್ಚು ಇರುವುದರಿಂದ ಹಾಗೂ ಜಿಲ್ಲೆಯಲ್ಲಿ ಇರುವ ಎಲ್ಲ ತಾಲೂಕುಗಳಲ್ಲಿ, ಈ ವಿಜಯಪುರ ಜಿಲ್ಲೆಯಲ್ಲಿ ಇರುವಂಥ ತಾಲೂಕುಗಳಿಗೆ ಅಂಗನವಾಡಿ ಕಾರ್ಯಕರ್ತರು ತಮ್ಮ ಏರಿಯಾ ಬಿಟ್ಟು, ತಮ್ಮ ಸರ್ವೇ ಕ್ರಮ ಸಂಖ್ಯೆಗಳನ್ನು ಬಿಟ್ಟು ಬೇರೆ ತಾಂಡಗಳಿಗೆ ಹಾಗೂ ಇನ್ನಿತರ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅವರು ಹೋಗಿ ಕೆಲಸ ಮಾಡಬೇಕು.
ಒಳಗೆ ಬರ್ರಿ.
ಕನ್ನಡ ಶಾಲೆ ಟೀಚರ್ ಆಗಲಿ ಅಥವಾ ಇನ್ನಿತರ ತಲಾಟಿ ಆಗಲಿ, ಆದ್ರೆ ಮಹಿಳೆಯರ ಮನೆಯಲ್ಲಿ ಅವ್ರ ಗಂಡಂದಿರು ಕುಡಿತದ ಒಳಗಾಗಿದ್ದವ್ರು ಯಾರ ಅಂಗವಿಕಲರಾದಾರ. ಆದ್ರೆ ಮಹಿಳೆಯರಿಗೆ ಏನು ತೊಂದರೆ ಅದ ಈ ಸರ್ಕಾರ ಗೊತ್ತಿಲ್ಲ. ಮೋದಿಯವರಿಗೆ ಎಷ್ಟೋ ಸಲ ಗೊತ್ತಿದ್ದಿತ್ತಿಲ್ಲ ಅಂಗನವಾಡಿ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾರಂತೇಳಿ. ಆದ್ರೆ ಮಹಿಳೆಯರು ತಮ್ಮ ಕುಟುಂಬ ಎಲ್ಲ ಪರಿಗಣಿಸಿ ತಮ್ಮ ಮಕ್ಕಳು ಹಾಗೂ ತಮ್ಮ ಕೌಟುಂಬಿಕ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಇದು ಇದು ಮಾಡದೆ ಮುಂಜಾನೆ ಎಂಟರಿಂದ ಹತ್ತುವರೆ ರಾತ್ರಿ ಹತ್ತು ಗಂಟೆ ತನಕ ಈ ಆನ್ಲೈನ್ ಕೆಲಸದಲ್ಲಿ ಇರುತ್ತಾರೆ. ಆದ ಕಾರಣ ಇದೊಂದು ಆನ್ಲೈನ್ ಬಂದ್ರೆ ಮೂರು ಜಿ ಬಿ ಒಳಗೆ ಇದು ಏನೂ ಆಗಂಗಿಲ್ಲ, ಕೆಲಸನೂ ಆಗಂಗಿಲ್ಲ. ಆದ್ರೆ ಎಲ್ಲ ತಾಯಂದಿರು ಇವತ್ತು ಡಿ ಸಿ ಅವ್ರ ತಾಯಿನೇ ಆಗಲಿ, ಅಕ್ಕಂಗಿಯರೇ ಆಗಲಿ, ಇವತ್ತು ಎಲ್ಲ ಅಧಿಕಾರಿಗಳ ತಾಯಂದಿರು ಮಹಿಳೆಯರು ಅವ್ರು ಏನು ಮನೆಯಲ್ಲಿ ಕೆಲಸ ಮಾಡ್ತಾರೆ, ಎಷ್ಟು ತೊಂದರೆ ಅನುಭವಿಸ್ತಾರ ಅವ್ರೇನು ಗುರ್ತಿರ್ತದ. ದಯಾಳುಗಳು ತಾವು ತಂದೆ ಸಮ ಸಮಾನದಲ್ಲಿ ನಿಂತು ಸರ್ಕಾರಕ್ಕೆ ತಿಳಿಸಿ ಈ ಬಿ ಎಲ್ ಒ ಕೈ ಬಿಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಬಿಡ್ರಿ ಹೆಸರು.
ಭಾರತಿ ವಾಲಿ, ಜಿಲ್ಲಾ ಗೌರವ ಅಧ್ಯಕ್ಷರು.
ಸ ಏನಪ್ಪ ಅಂತ ಕೇಳಿದರೆ, ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಿ ಎಲ್ ಒ ಕೆಲಸಕ್ಕಂತ ಆದೇಶ ಮಾಡಿದ್ದಾರೆ. ಈಗಾಗಲೇ ಕೆಲವು ಕಾರ್ಯಕರ್ತರು ಮಾಡ್ತಾ ಇದ್ದಾರೆ, ಮತ್ತು ಇನ್ನು ಹೊಸಬರಿಗೂ ಕೂಡ ಕೆಲವೊಬ್ಬರಿಗೆ ಬಿ ಎಲ್ ಒ ಕೆಲಸಕ್ಕೆ ಆದೇಶ ಮಾಡಿದ್ದಾರೆ.
ಎಲ್ಲಿ ಬಿಡಿ ಸರ್, ಬಿಡ್ರಿ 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 ಸರ್, ಬಿಡ್ರಿ.
ದಯಮಾಡಿ ನಾವೇನು ಕೇಳ್ಕೊತೀವಪ್ಪ ಅಂತಂದ್ರೆ, ಈಗಾಗಲೇ ಏನು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ದೊಳಗೆ ನಾವು ಕೆಲಸ ಮಾಡಾಕತ್ತೀವಿ, ಅದ್ರೊಳಗೆ ಹೊಸದಾಗಿ ಏನು ಮಾಡ್ಯಾರಪ್ಪ ಅಂತಂದ್ರೆ ಪೋಷಣಾ ಟ್ರ್ಯಾಕರ್ ಅಂತೇಳಿ ಕೇಶಂತ್ರ ನಮಗೊಂದು ಆನ್ಲೈನ್ ಸಿಸ್ಟಮ್ದನ್ನು ಆ್ಯಪ್ ಕೊಟ್ಟಿದ್ದಾರೆ. ಅದರಲ್ಲಿ ದಿನ ಎಲ್ಲ ಜಿ ಪಿ ಎಸ್ ಆಧಾರಿತವಾಗಿ ನಾವು ಕೆಲಸ ಮಾಡಬೇಕಾಗಿರೋದ್ರಿಂದ ಅದ್ರ ಜೊತೆಗೇನೆ ನಮ್ಗೆ ಬಿ ಎಲ್ ಒ ಕೆಲಸ ಮಾಡೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಏನಪ್ಪ ಅಂತಂದ್ರೆ, ದಯಮಾಡಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಿ ಎಲ್ ಒ ಕೆಲಸದಿಂದ ಕೈಬಿಟ್ಟು ನಮ್ಮ ಏನು ಕೇಂದ್ರ ಸರ್ಕಾರದ I C D S ಯೋಜನೆಯನ್ನು ಸುರಕ್ಷಿತವಾಗಿ ಶಿಸ್ತವಾಗಿ ಮಾಡುವಂತೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಕೊಂಡು ನಾವು ಕೇಳ್ಕೊಳ್ತಾ ಇದ್ದೀವಿ. ಅಶ್ವಿನಿ ತಳವಾರ, ಜಿಲ್ಲಾ ಅಂಗನವಾಡಿ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿ.
ಸಂಗಾತಿಗಳೇ, ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ಅಂಗನವಾಡಿ ನೌಕರದಾರರಿಗೆ ಪಿ ಎಲ್ ಒ ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಬಿಜಾಪುರ ತಾಲೂಕದಲ್ಲಿ. ಅದೇ ಸಿಂದಗಿ ತಾಲೂಕಿನಲ್ಲಿ ಬಿ ಎಲ್ ಒಗಳನ್ನು ಶಿಕ್ಷಕರಿಗೆ ನೇಮಿಸಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಈ ಥರ ಯಾಕಪ್ಪ ಅಂತಂದ್ರೆ ಚುನಾವಣಾ ಆಯೋಗ ಒಂದು ಉಲ್ಲೇಖವನ್ನು ಮಾಡಿದೆ. ಏನಪ್ಪ ಅಂತಂದ್ರೆ ಸಿ ಗ್ರೂಪ್ ಮೇಲ್ಪಟ್ಟ ಅಧಿಕಾರಿಗಳು ಅಥವಾ ನೌಕರದಾರರನ್ನ ಚುನಾವಣೆಯ ಮತಗಟ್ಟೆ ಅಧಿಕಾರಿಗಳನ್ನಾಗಿ, ಬಿ ಎಲ್ ಒಗಳನ್ನಾಗಿ ಮಾಡಬೇಕು ಅಂತೇಳಿ ಡೈರೆಕ್ಷನ್ ಇದೆ. ಆ ಡೈರೆಕ್ಷನ್ ಪ್ರಕಾರ ಇವತ್ತು ಇವರು ಗೌರವ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರಂದ್ರೆ ಗೌರವ ಕಾರ್ಯಕರ್ತರು, ಇವ್ರಿಗೆ ಇರೋದು ಪಗಾರ ಏಳು ಎಂಟು ಸಾವಿರ ರೂಪಾಯಿ. ಆದರೆ ಇವತ್ತು ಶಿಕ್ಷಕರು ಲಕ್ಷ ದೇಡ್ ಲಕ್ಷ ರೂಪಾಯಿ ಪಗಾರ ತಗೋತಾರೆ. ಅವರನ್ನು ಒಂದು ಜವಾಬ್ದಾರಿಯುತವಾದ ಕೆಲಸಕ್ಕೆ ನೇಮಿಸಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ. ಯಾಕಪ್ಪ ಅಂತಂದ್ರೆ ಇದು ಚುನಾವಣೆಯ ಕೆಲಸ, ಭಾಳ ಜವಾಬ್ದಾರಿ ಕೆಲಸ. ಅಂಥ ಕೆಲಸಕ್ಕೆ ಇವತ್ತು ಶಿಕ್ಷಕರು ನೇಮಿಸಬೇಕು. ಮತ್ತು ಇನ್ನೊಂದು, ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಇವತ್ತು ಏನು ಒಂದು ಕೇಂದ್ರ ಸರ್ಕಾರ ಪೋಷಕ ಏನದು ಪೋಷಕ
I C D S Poshan Abhiyan, Poshan ಅಭಿಯಾನದೊಳಗೆ ಪೋಷಣ ಟ್ರ್ಯಾಕರ್
ಪೋಷಣ ಅಭಿಯಾನ ಅಥವಾ ಪೋಷಣ ಟ್ಯಾಕ್ ಟ್ರ್ಯಾಕರ್ ಅಂತೇಳಿ ಒಂದು ಆನ್ಲೈನ್ ಆ್ಯಪನ್ನು ಕೊಟ್ಟಿದ್ದಾರೆ.
ಆ್ಯಪ್.
ಅದು ಬೆಳಗ್ಗೆ ಹತ್ತರಿಂದ ನಾಲ್ಕು ಗಂಟೆವರೆಗೆ ಆ ಕೆಲಸವನ್ನು ಮಾಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಮತ್ತು ಅದು ಅಲ್ಲದೆ ಬಾಣತಿ ಮತ್ತು ಮಕ್ಕಳನ್ನು ಪೋಷಣೆ ಮಾಡೋದ್ರ ಜೊತೆಯಲ್ಲಿ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೂಡ ಅಂಗನವಾಡಿ ಕಾರ್ಯಕರ್ತರು, ಗೌರವ ಕಾರ್ಯಕರ್ತರು ಕೊಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಈ ಸರ್ಕಾರ ಇವರನ್ನು ಇಲ್ಲಿ ಬಿ ಎಲ್ ಒ ಅಂತ ನೇಮಕ ಮಾಡಿಕೊಂಡು ಅಲ್ಲಿ ಮಕ್ಕಳು ಮತ್ತು ಭಾರತ್ ಬಾಣತಿಯರನ್ನು ಒಂದು ಅವ್ರಿಗೇನು ಆರೋಗ್ಯ ಮತ್ತು ಮಕ್ಕಳ ಪೌಷ್ಟಿಕಾಂಶ ಸಿಗ್ತದೋ, ಆ ಆಹಾರ ಕೊಡ್ತಾರೋ ಅದನ್ನೆಲ್ಲನೂ ಕೂಡ ಹದಗೆಡಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರವೇ ಕೂತು, ಅಧಿಕಾರಿಗಳು ಕೂತು ಅದನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಇದು ಆಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೀನಿ. ಮತ್ತು ಒಂದು ತಾಲೂಕಿನಲ್ಲಿ ಆದೇಶ ಬೇರೆ ಇರೋದಿಲ್ಲ. ಇವತ್ತು ಸಿಂದಗಿ ತಾಲೂಕಿನಲ್ಲಿ ಆದೇಶ ಆಗ್ಯದ ಅಥವಾ ಅಲ್ಲಿ ಅಲ್ಲಿ ಶಿಕ್ಷಕರ ನೇಮಕಾತಿ ಮಾಡ್ಯಾರ, ಆದ್ರೆ ಬಿಜಾಪುರ ತಾಲೂಕದಲ್ಲಿ ನೇಮಕಾತಿ ಮಾಡ್ರಿ ಅಂದ್ರೆ ನಾವು ಸರ್ಕಾರಕ್ಕೆ ಬರಿತೀವಿ ಅಂತ ಹೇಳ್ತಾರೆ ಅಧಿಕಾರಿಗಳು. ಅದಕ್ಕೆ ಆ ಥರ ಆಗಬಾರ್ದು. ತಕ್ಷಣವೇ ಇಂಡಿ, ಚಡಚಣ ಮತ್ತು ಬಿಜಾಪುರ ಎಲ್ಲೆಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನ ನೇಮಕಾತಿ ಮಾಡಿದಾರ ಅಥವಾ ಆದೇಶ ಮಾಡಿದಾರ, ಆ ತಕ್ಷಣ ವಾಪಸ್ ತೆಗೆದುಕೊಳ್ಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಇಂಡಿ ಚರ್ಚೆನ ಆಗಬಾರ್ದು.
ಹೆಸರು
ಸಿ ಐ ಟಿ ಯುನ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ ಅಂದ್ರಾಳ್.
ಸಿಂದಗಿ ಒಳಗ ಆಲ್ರೆಡಿ ತೆಗೆದು ಶಿಕ್ಷಕರು ಹಾಕ್ಯಾರ. ಸಿಂದಗಿ ಒಳಗೆ ಅದನ್ನು ಹಚ್ಚಿನ್ರಿ ಸರ್, ಇಲ್ಲೇ ಹಾಕಿದ್ದು ಎಲ್ಲ ಶಿಕ್ಷಕರಿಗೆ ಹಾಕ್ಯಾರ್ರಿ, ಅಂಗನವಾಡಿಯವ್ರಿಗೆ ಯಾರಿಗೂ ಇಲ್ಲ. ಇದು ಉಲ್ಲೇಖ ಇದು ಸಿಂದಗಿ ಒಳಗ ಆಲ್ರೆಡಿ ತೆಗೆದು ಶಿಕ್ಷಕರು ಹಾಕ್ಯಾರ. ಸಿಂದಗಿ ಒಳಗೆ ಅದನ್ನು ಹಚ್ಚಿನ್ರಿ ಸರ್, ಇಲ್ಲೇ ಹಾಕಿದ್ದು ಎಲ್ಲ ಶಿಕ್ಷಕರಿಗೆ ಹಾಕ್ಯಾರ್ರಿ, ಅಂಗನವಾಡಿಯವ್ರಿಗೆ ಯಾರಿಗೂ ಇಲ್ಲ. ಇದು ಉಲ್ಲೇಖ ಇದು.
ಅದರ ಸರ್ ಕೈ ತಗೊಳ್ಬೇಡ್ರಿ.
Audio Jungle.